ಶಿಕ್ಷಣ ಶಿಕ್ಷಕಿ ಶ್ರೀಮತಿ ಗಿರಿಜಾ ನಂದಪ್ಪ ಕೋಳಿ ಅಂತೇಳಿ ನಮ್ಮ ಶಾಲೆಯಲ್ಲಿ ಪ್ರಗತಿಪರ ಶಿಕ್ಷಕರಾಗಿ ನಾವು ಎಲ್ಲರೂ ದುಡಿತಾ ಇದ್ದೀವಿ ನಾನು ತೆಗೆದುಕೊಳ್ಳೋ ವಿಷಯ ದೈಹಿಕ ಶಿಕ್ಷಣ ದೈಹಿಕ ಶಿಕ್ಷಣದಲ್ಲಿ ನಾವು ತಾಲೂಕಾ ಮಟ್ಟದವರೆಗೂ ಕಾಂಪಿಟೇಷನ್ ಮಾಡಿದ್ದೀವಿ ಈ ವರ್ಷ ಕೂಡ ಅಷ್ಟೇ ಪ್ರಯತ್ನವನ್ನು ಮಾಡ್ತೀವಿ ದೈಹಿಕ ಶಿಕ್ಷಣದ ವಿಷಯವನ್ನು ನಾವು ಕಡ್ಡಾಯವಾಗಿ ಕಲಿಸ್ತಾ ಇದ್ದೀವಿ ಎಲ್ಲ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ನಮ್ಮ ನಿಮ್ಮ ಮಕ್ಕಳ ಒಂದು ಉನ್ನತ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸ್ತೀವಿ ನಮ್ಮ ಶಾಲೆಯನ್ನ ಉಳಿಸುನು ಬೆಳೆಸನು ನಮ್ಮ ಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ ನಮ್ಮ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡಲಿಕ್ಕೆ ಸಂಬರ್ಗಿ ಗ್ರಾಮದ ಎಲ್ಲ ಪಾಲಕರು ನಮಗೆ ಸಹಾಯ ಸಹಕಾರವನ್ನ ನೀಡ್ರಿ ನೀಡ್ತಾ ಇದ್ದೀರಿ ನೀಡ್ತಾ ಇರ್ತೀರಿ ಅಂತ ಹೇಳಿ ನಂಬಿರ್ತೀವಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡ್ರಿ ನಮಗೆ ಪ್ರೋತ್ಸಾಹವನ್ನು ನೀಡ್ರಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಂಬರ್ಗಿ ಶಾಲೆ ಎಲ್ಲ ಒಂದರಿಂದ ಏಳನೇ ತರಗತಿಯ ಮಕ್ಕಳ ಫಲಿತಾಂಶವನ್ನು ಇವತ್ತು ನಾವು ಎಲ್ಲ ಊರಿನ ಗಂಗಮಾನ್ಯರು ಮತ್ತು ಎಸ್ ಅವರು ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರ ಪ್ರತಿಯಿಂದ ಇವತ್ತು ಬ್ಯಾನರ್ ಮೂಲಕ ನಾವು ಪ್ರದರ್ಶನ ಮಾಡಿದ್ದೀವಿ ಎಲ್ಲ ಮಕ್ಕಳು ಕೂಡ ಉತ್ಸವದಿಂದ ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಮತ್ತು ನಾವು ಕೂಡ ಅತ್ಯಂತ ಆಸಕ್ತಿಯಿಂದ ನಮ್ಮ ಮಕ್ಕಳನ್ನು ಅತ್ಯಂತ ಬರ್ಜರಿಂದ ತಯಾರಿ ಮಾಡಿ ಎಲ್ಲ ಮಕ್ಕಳು ಫಸ್ಟ್ ಸೆಕೆಂಡ್ ಥರ್ಡ್ ಗಳಿಸಿರುವಂಥ ಮಕ್ಕಳಿಗೆ ನಾವು ಇವತ್ತು ನಮ್ಮ ಶಾಲೆ ಹೆಣ್ಣು ವಿದ್ಯಾರ್ಥಿಗಳನ್ನು ತಿಳಿಸಿ ಅವರನ್ನು ನಾವು ಬ್ಯಾನರ್ ರೆಡಿ ಮಾಡಿ ಇವತ್ತು ಬ್ಯಾನರ್ ಪೋಸ್ಟ್ ಮಾಡಿದ್ದೀವಿ ಹಾಗೆ ನಮ್ಮ ಶಾಲೆಯಲ್ಲಿ ಈಗ ಮುಂದಿನ ಶೈಕ್ಷಣಿಕ ಸಾಲಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮ ಶಾಲೆಗೆ ದಾಖಲಾತಿ ಮಾಡಿರಿ ಅಂತ ಹೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ ನಮ್ಮ ಶಾಲೆಯಲ್ಲಿ ನಾವು ಉಚಿತವಾದಂಥ ಪಠ್ಯಪುಸ್ತಕ ಸಮವಸ್ತ್ರ ಶೂ ಸಾಕ್ಸ್ ಮತ್ತು ಪ್ರತಿದಿನ ಹಾಲು ಮತ್ತು ಬಿಸಿ ಊಟ ಬಟ್ಟೆಗಳಾಗಿರ್ಬೋದು ಮತ್ತು ಬ್ಯಾಗ್ಗಳು ಮೊಟ್ಟೆ ಮತ್ತು ಚಿಕ್ಕಿ ಬಾಳೆಯನ್ನು ಎಲ್ಲವೂ ಕೂಡ ಫ್ರೀಯಾಗಿ ಸಿಗ್ತದೆ ನಮ್ಮ ಶಾಲೆಯಲ್ಲಿ ಹಾಗೇ ಸುಮಾರು ಒಂಬತ್ತು ಜನ ಶಿಕ್ಷಕರಿದ್ದೀವಿ ವಿಷಯಾಧಾರಿತ ಶಿಕ್ಷಕರು ಇದ್ದೀವಿ ಎಲ್ಲರೂ ಕೂಡ ಚಟುವಟಿಕೆ ಆಧಾರಿತ ಶಿಕ್ಷಕರಿದ್ದಾರೆ ಎಲ್ಲರೂ ಟ್ಯಾಲೆಂಟೆಡ್ ಇರೋದ್ರಿಂದ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳ ಪ್ರಗತಿಯನ್ನು ವೈಯಕ್ತಿಕ ಕಾಳಜಿ ಮೂಲಕ ನಾವು ಮಕ್ಕಳ ಪ್ರಗತಿಯನ್ನು ಬಹಳಷ್ಟು ನಾವು ಕೇರ್ ಆಗಿ ಅವರ ಪ್ರಗತಿಯೇ ನಮ್ಮ ಪ್ರಗತಿಯನ್ನು ತಿಳಿದ ನಮ್ಮ ಶಾಲೆಯನ್ನ ಅತ್ಯಂತ ಉನ್ನತ ರೀತಿಯಲ್ಲಿ ಒಯ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತೀವಿ ಅದಕ್ಕಾಗಿ ಎಲ್ಲ ನಮ್ಮ ಗ್ರಾಮಸ್ಥರಲ್ಲಿ ನನ್ನ ವಿನಂತಿ ಏನಂದ್ರೆ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಕನ್ನಡ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿ ನಮ್ಮ ಶಾಲೆಯನ್ನು ಉಳಿಸ್ರಿ ನಾವು ಕೂಡ ನಿಮ್ಮ ಮಕ್ಕಳ ಏಳಿಗೆಗಾಗಿ ಪ್ರಗತಿಗಾಗಿ ನಾವೆಲ್ಲರೂ ಕೂಡ ಶ್ರಮಿಸ್ತೀವಿ ಅಂತ ಹೇಳ್ತಾ